ಇವತ್ತು ಪಾರ್ಟ್ 2 ವಿಡಿಯೋ ಮಾಡಿದ್ದೀನಿ. ಏನು ಅಂತಂದರೆ ಕಳಸದ ಕಾಯಿ ಮತ್ತು ದೀಪಗಳು ಮತ್ತು ವಿಗ್ರಹಗಳು ಎಷ್ಟಿರಬೇಕು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಹೇಳಿದ್ದಾರೆ ಕಳಸದ ಕಾಯಿ ಒಣಗೋಗ್ಬಿಟ್ಟಿದೆ, ಸ್ವಲ್ಪ ದಿವಸಕ್ಕೆ ಒಣಗೋಯ್ತು ಅಂತ. ಸೊ ದಯವಿಟ್ಟು ಆ ಥರ ಒಣಗಿಸ್ಬೇಡಿ. ಕಳಸದ ಕಾಯಲ್ಲೇ ಏನಾದರೂ ಮೊಳಕೆ ಬಂದಿದ್ದರೆ ಅದನ್ನು ನೀವು ಕಳಶಕ್ಕೆ ಈ ಥರ ಇಟ್ಟು ಪೂಜೆ ಮಾಡ್ತಾಯಿದ್ರೆ ಅದನ್ನು ತೆಗಿಯೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಅದು ಗಿಡ ದೊಡ್ಡದಾಗೋವರೆಗೂ ಕಳಶದಲ್ಲೇ ಪದೇ ಪದೇ ನೀರನ್ನ ಚೇಂಜ್ ಮಾಡಿಬಿಟ್ಟು, ವಾರಕ್ಕೊಂದ್ಸಲಿ ನೀರು ಚೇಂಜ್ ಮಾಡಿಬಿಟ್ಟು ಕಳಶದಲ್ಲಿ ಅದೇ ಕಾಯಿನ ಇಟ್ಟು ನೀವು ಪೂಜೆ ಕೂಡ ಮಾಡ್ಬೋದು. ಅದಾದಮೇಲೆ ವಿಗ್ರಹಗಳು ಎಷ್ಟು ದೊಡ್ಡದಿರಬೇಕು ಅಂತ ಅಂದರೆ ನಮ್ಮದು ಕೈ ಮುಷ್ಟಿ ಎಷ್ಟಿದೆಯೋ ಅಷ್ಟರ ಒಳಗಡೆ ವಿಗ್ರಹ ಇರಬೇಕು. ಹಂಗಂತ ತುಂಬ ಚಿಕ್ಕ ಚಿಕ್ಕದು 1 ಇಂಚ್ ವಿಗ್ರಹ ಎಲ್ಲ ಇಟ್ಕೊಳಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ 2 ಇಂಚ್ ವಿಗ್ರಹ ಇರಬೇಕು. ವಿಗ್ರಹ ಇಟ್ಟಾದಮೇಲೆ ಬೆಳಗ್ಗೆ ಸಾಯಂಕಾಲ ಖಂಡಿತವಾಗಿಯೂ ದೀಪ ಹಚ್ಚಲೇಬೇಕು. ಬೆಳಿಗ್ಗೆ 8:30 ಒಳಗಡೆ ದೀಪ ಹಚ್ಚಿ, ಸಾಯಂಕಾಲ 6ರಿಂದ 6:30 ಒಳಗಡೆ ದೀಪ ಹಚ್ಚಿ. ಇದರಿಂದ ನಮ್ಮ ದರಿದ್ರಗಳೆಲ್ಲ ನಾವು ಕಳ್ಕೊತೀವಿ. ದೀಪ ಎಷ್ಟು ಹಚ್ತೀವೋ ನಾವು ಅದರಿಂದ ನಮ್ಮ ದರಿದ್ರಗಳೆಲ್ಲ ನಾಶ ಆಗುತ್ತೆ. ನಾನು ಈ ಪೂಜೆ ಮಾಡಿರೋ ವಿಡಿಯೋ ಯಾವತ್ತರದ್ದು ಅಂದರೆ ಅಮಾವಾಸ್ಯೆ ಭಾನುವಾರದ್ದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching.